Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ವರಮಹಾಲಕ್ಷ್ಮಿ ಡೆಕೋರೇಷನ್ಗೋಸ್ಕರ ನಾನು ಈ ರೀತಿಯಾದ ಒಂದು ಕಾಸಿನ ಹಾರನ ರೆಡಿ ಮಾಡಿದ್ದೀನಿ. ನೋಡಿ ನೋಡಿ, ಈ ರೀತಿ ಒಂದು ಕಾಸಿನ ಹಾರನ ರೆಡಿ ಮಾಡಿದ್ದೀನಿ. ಇದು ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ಇದಕ್ಕೆ ಒಂದು 60 ರುಪೀಸ್ವರೆಗೂ ಮಾತ್ರನೇ ಖರ್ಚು ಬೀಳುತ್ತೆ. ನೀವು ಇದನ್ನು ಹೇಗೆ ಮಾಡಬೇಕು, ಇದಕ್ಕೆ ಬೇಕಾಗಿರೋ ಐಟಮ್ಸು ಎಲ್ಲನೂ ಕೂಡ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾವು ವರಮಹಾಲಕ್ಷ್ಮಿ ಪೂಜೆ ಅಂದರೆ ಏನಾದರೂ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಬೇಕಂತ ಯೋಚನೆ ಮಾಡ್ತಾ ಇರ್ತೀವಿ. ಡಿಫ್ರೆಂಟಾಗಿ ಜ್ಯುವೆಲ್ಸ್ ಎಲ್ಲ ಹಾಕ್ತಾ ಇರ್ತೀವಿ, ನಮ್ಮದೇ ಓನಾಗಿ ಜ್ಯುವೆಲ್ಸ್ ಹಾಕ್ತೀವಿ. ಇದು ಒಂದು ಹಾಕಿದ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಒಂದು ಸಾರಿ ಹೋಗಿ ನೋಡ್ಕೊಂಡು ಬನ್ನಿ.
ಮೊದಲು ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ಬಂದು ಗೋಲ್ಡ್ ಕಲರ್ ಥ್ರೆಡ್, ಹಾಗೆ ಇದು ಬಂದು ಗೋಲ್ಡ್ ಕಲರ್ ಅಂದರೆ ಇವಾಗ ಸ್ವಲ್ಪ ದಪ್ಪ ಇರುವಂಥದ್ದನ್ನೇ ತಗೊಳ್ಳಿ ದಾರ. ಹಾಗೆ ಬಾಲ್ ಚೈನ್, ಇದು ನೀವು ಯಾವ ಸೈಜಲ್ಲಾದರೂ ತೊಗೋಬೋದು. ಹಾಗೆ ಬಂದು ಕಾಸು, ಕಾಯಿನ್ ಅಂತ ಹೇಳೋದು, ಇದು ಕೂಡ ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಸಿಗತ್ತೆ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ರೀತಿ ಒಂದು ಗೋಲ್ಡನ್ ಕಲರ್ದು ಥ್ರೆಡ್ ತೊಗೊಂಡಿದ್ದೀನಿ. ನಾನು ಇದನ್ನು ಈಗ 1 ಮೀಟ್ರಷ್ಟು ತೊಗೊಂಡಿದ್ದೀನಿ. ನೀವು ಹೇಗೆ ಲೆಕ್ಕ ಹಾಕೋ, 1 ಮೀಟ್ರ್ ಇದೆ ಅಂತಂದರೆ ನೀವು ಬಾಲ್ ಚೈನ್ನ ಮಿನಿಮಮ್ 1.5 ಮೀಟ್ರಷ್ಟು ತೊಗೋಬೇಕಾಗುತ್ತೆ. ಯಾಕೆಂದರೆ ಎರಡು ಸೈಡು ಬರುತ್ತೆ. ಅಷ್ಟೇ ಅಲ್ಲದೆ ನಾವು ಸೈಡಿಗೆ ಅರ್ಧ ಮೀಟ್ರ್ ಬಿಡ್ತೀವಲ್ವ ಕಟ್ಟಕ್ಕೆ ಅಂತ, ಹಾಗಾಗಿ ಸರಿ ಹೋಗುತ್ತೆ. ನೀವು ಎಷ್ಟು ದಪ್ಪ ಇರೋ ಬಾಲ್ ಚೈನ್ ಆದರೂ ತೊಗೋಬೋದು. ನೋಡಿ, ಇವಾಗ ನಾನು 1.5 ಮೀಟ್ರಷ್ಟು ಈ ಥರ ಥ್ರೆಡ್ ತೊಗೊಂಡಿದ್ದೀನಿ. ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಇದೆಲ್ಲ ಮೆಟೀರಿಯಲ್ಸು ಸಿಗುತ್ತೆ. ಹಾಗೆ ಬಾಲ್ ಚೈನ್ ತೊಗೊಂಡಿದ್ದೀನಿ. ಇದು ಬಾಲ್ ಚೈನ್ ಬಂದು 1.5 ಮೀಟ್ರಷ್ಟು ತೊಗೊಳ್ಳಿ. ಇಲ್ಲಿ ಥ್ರೆಡ್ ತೊಗೊಂಡು 1 ಮೀಟ್ರಷ್ಟು ತೊಗೊಂಡ್ರೆ ನೋಡಿ.